ಹಾಯ್ ಎಲ್ರು ನಮಸ್ಕಾರ, ಹೇಗಿದ್ರೆ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ಇದೇ ಫಸ್ಟ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಕತೆ ನಂಬಿಕೆ ಮತ್ತು ಕಷ್ಟ ಪ್ರಯತ್ನವೇ ಯಶಸ್ಸಿನ ಹಾದಿ. ಹಾಗಾದ್ರೆ ಬನ್ನಿ ನೋಡೋಣ. ಈ ಜೀವನ ಎಷ್ಟೇ ಸವಾಲುಗಳನ್ನು ಎದುರಿಸಿದರೂ ನಂಬಿಕೆ ಮತ್ತು ಜೀವನ ನಾವು ಎಷ್ಟು ಮುಂದೆ ಹೋಗ್ಬೋದು ಅನ್ನೋದು ನಿರ್ಧರಿಸುತ್ತದೆ. ಮೊದಲನೇದು ನಂಬಿಕೆ. ನಂಬಿಕೆ ಅನ್ನೋದು ಪುಟ್ಟ ಮೊಳಕೆಯಂತೆ. ನಾವು ಅದನ್ನು ಬೆಳೆಸಿದಂತೆ ಅದು ಬೃಹತ್ತಾದ ಮರವಾಗಿ ಬೆಳೆಯುತ್ತದೆ. ನೀವು ಎಷ್ಟೇ ಸಂಕಟಗಳನ್ನು ಅನುಭವಿಸಿದರೂ ನಾವೇನಾದರೂ ಸಾಧಿಸಬಲ್ಲೆ ಎಂಬುದು ನಂಬಿಕೆ ನಿಮ್ಮ ಜೀವನದಲ್ಲಿ ರೂಪಿಸಬಲ್ಲದು. ನೀವು ನಿಮ್ಮ ಮೇಲೆ ನಂಬಿಕೆ ಇಟ್ಟಾಗ ಇಡೀ ಜಗತ್ತವೇ ನಿಮ್ಮ ಮೇಲೆ ತಿರುಗಿ ಬೀಳುತ್ತೆ. ಎರಡನೇದು ಸವಾಲುಗಳು. ಜೀವನದಲ್ಲಿ ಬರುವ ಪ್ರತಿ ಸವಾಲು, ಪ್ರತಿ ನೋವು ನಮಗೆ ಹೊಸ ಪಾಠವನ್ನು ಕಲಿಸುತ್ತದೆ. ನೀವು ಏನೇ ಮಾಡಿದ್ರೂ ಸವಾಲುಗಳು ಇಲ್ಲದ ಹಾದಿ ಯಾವತ್ತೂ ಇಲ್ಲ. ನಾವು ಪ್ರತಿ ಬಾರಿ ಬೀಳುವಾಗ ಮತ್ತೆ ಎದ್ದು ನಿಲ್ಲುವುದು ಸಾಧ್ಯ ಎಂಬುದು ನಮಗೆ ಮತ್ತಷ್ಟು ಶಕ್ತಿ ನೀಡುತ್ತದೆ. ಮೂರನೇದು ಪ್ರಯತ್ನ. ಯಶಸ್ಸಿಗೆ ಏಕಮಾತ್ರ ದಾರಿ. ಪ್ರಯತ್ನ ಯಶಸ್ಸಿನ ಬಿಂದು. ಇವಾಗ ನಾವು ಕೆಲಸ ಮಾಡ್ತಿದ್ದೀವಿ ಅಂದರೆ ಅದನ್ನು ಅದು ಸೋಲ್ಲಿ ಬಿಡಲಿ, ಗೆಲ್ತೀವೋ ಇಲ್ಲೋ ಗೊತ್ತಿಲ್ಲ, ನಾವು ತಕ್ಕಂತೆ ಪರಿಶ್ರಮ ಇದ್ದರೆ ಅದು ನಮಗೆ ಫಲ ಕೊಟ್ಟೆ ಕೊಡುತ್ತೆ. ನಾಲ್ಕನೇದು ನಮ್ಮ ಗುರಿ ಸ್ಪಷ್ಟವಾಗಿರಲಿ. ನೀವು ಎಲ್ಲಿಗೆ ಹೋಗಬೇಕೆಂಬುದು ನಿಮಗೆ ಸ್ಪಷ್ಟವಾಗಿದ್ದರೆ ಹಾದಿ ಏನಾದರೂ ಇರಲಿ, ನೀವು ಅಲ್ಲಿಗೆ ತಲುಪುತ್ತೀರಿ. ನಿಮ್ಮ ಗುರಿಯನ್ನು ಯಾವಾಗಲೂ ಸಣ್ಣ ಸಣ್ಣ ಹೆಜ್ಜೆಗಳಲ್ಲಿ ಮುನ್ನಡೆಯಿರಿ, ಅವು ಸೇರಿ ದೊಡ್ಡ ಸಾಧನೆ ಕಾರಣವಾಗುತ್ತವೆ. ಐದನೇದು ಒಮ್ಮೆ ಹಿಂತಿರುಗಿ ನೋಡಲು ಬಯಸುವ ಜೀವನ. ನಮ್ಮ ಜೀವನದ ಕೊನೆಯ ದಿನಗಳಲ್ಲಿ ನಾವು ಹಿಂದೆ ತಿರುಗಿ ನೋಡಿದಾಗ ಹೆಮ್ಮೆಯಿಂದ ಹೇಳುವ ಕಥೆಯನ್ನು ಬರೆಯೋಣ. ಅದು ಹಾದಿಯಲ್ಲಿರುವ ಕಷ್ಟಗಳು ಅಥವಾ ತೊಂದರೆಗಳನ್ನೆಲ್ಲ ನಾವು ಹೇಗೆ ಗೆದ್ದೆ ಎಂಬುದನ್ನು ಹೇಳುವ ಕಥೆಯಾಗಿರಲಿ. ಸ್ನೇಹಿತರೆ, ಈ ಕಥೆಯ ಮೂಲಕ ನಾನು ಹೇಳೋದಂದರೆ ನೋಡಿದವರು ಏನಂತಾರಂತ ನೀವು ತಲೆ ಕೆಡಿಸ್ಕೋಬೇಡಿ. ನಿಮಗೆ ಏನು ಸಾಧಿಸ್ಬೇಕೋ ಅದನ್ನು ಸಾಧಿಸೋಕೆ ನೀವು ತಯಾರಾಗಿರಿ. ಸಾಧನೆ ಮಾಡೋದು ನಿಮ್ಮ ಕೈಲಿದೆ. ಅದು ಬಿಟ್ಟು ಬೇರೆಯವ್ರ ಮಾತಿಗೆ ಕಿವಿ ಕೊಡೋಕೆ ಹೋಗಬೇಡಿ. ಧನ್ಯವಾದಗಳು.